ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಏನ?
ಪಿಕಪ್ ಗಾಡಿ ಕಳ್ಸಿದ್ರಲ್ಲ?
ಹಾ, ನೋಡ್ರಿ, ನಮ್ದ ಹದಿನಾಲ್ಕ.
ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು ರೀ.
ಮಾಡಲ್ ಎಷ್ಟು?
ಹದಿನಾಲ್ಕು, ಸಿಂಗಲ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ ಮಾಡಿ ಕೊಡೋದ್ರಿ ಡಾಕ್ಯುಮೆಂಟ್ಸ್.
ಪ್ರೆಸ್ ಮಾಡಿಸ್ಕೊಡಿ.
ಹಾ.
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದ್ ಲಕ್ಷ ಹನ್ನೆರಡು ಸಾವಿರ ಆಗಿದೆ ಅಣ್ಣ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ತೊಂಬತ್ತು ಪರ್ಸೆಂಟ್.
ತೊಂಬತ್ತು ಪರ್ಸೆಂಟ್ ಇದಾವಾ?
ಹಾ.
ಯಾವುದು ಪಿಕಪ್ ಅಲ್ಲಿ ಗಾಡಿ?
Bolero pickup one point three.
One point three.
ಎರಡ್ ಸಾವಿರದ ಹದಿನಾಲ್ಕು, ಸಿಂಗಲ್ ಓನರ್.
ಹ್ಞೂ ಹ್ಞೂ ಗೇರ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಮ್. ತೊಟ್ಟೆ ಎಲ್ಲ ಸೊ ಇದದು ಶೋರೂಮ್ ಹತ್ರ ಬಂದ್ ಹಂಗೆ ಇದೆ ತೊಟ್ಟೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿದ್ರೆ?
ಮ್ಯೂಸಿಕ್ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಬಿಟ್ಟು ಅದನ್ನ ಬಿಟ್ಟು ಏನಿಲ್ಲ.
ಮ್ಯೂಸಿಕ್ ಬೇರೆ ಐತೆ. ವೀಲ್ ಕ್ಯಾಪ್ ಹಾಕ್ಸಿದ್ರೆ, ಬಂಪರ್ ಹಾಕ್ಸಿದ್ರೆ?
ಇಷ್ಟೇ ಇಷ್ಟೇ.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಹುಬ್ಳಿ ಡಿಸ್ಟಿಕ್, ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾ. ಐದು ಹತ್ತು.
ಐದು ಹತ್ತು ಹೇಳ್ತಿದ್ದೀರಾ?
ಹ್ಮ್.
ಲೋನ್ ಆಪ್ಷನ್ ಇದೆ ಗಾಡಿ?
ಲೋನ್ ಆಪ್ಷನ್ ಇದೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಲೋನ್ ಆಪ್ಷನ್ ಕೊಡ್ತೇನೆ, ಫುಲ್ ಕ್ಯಾಶ್ ಇದ್ರೆ ಚೆಕ್ ಕೊಡ್ತೇನೆ.
ಹ್ಞೂ ಈಗ ಐದು ಹತ್ತು ಹೇಳ್ತಿದ್ದೀರಾ?
ಹಾ, ಐದು ಹತ್ತು.
ಫೈನಲ್ ಎಷ್ಟು ಆಗ್ತದೆ?
ಫೈನಲ್ ನಾಲ್ಕು ತೊಂಬತ್ತನ.
ನಾಲ್ಕು ತೊಂಬತ್ತು?
ಹ್ಮ್.
ನಾಲ್ಕು ತೊಂಬತ್ತು ಫೈನಲಾ?
ಫೈನಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಮಾಡ್ರಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.
Thank you.
Okay. ಇಲ್ಲಣ್ಣ.